ನಾ ಏನಾದ್ರೂ ಹೇಳ್ತೀನಿ, ಹೊತ್ತು ಮುಣಿಗೆ ಆರತಿ ಆಗುತ್ತಾನ. ಇದ್ರ ಪಕ್ಕ ಗಂಡಸ ನೀನು ಅಲ್ಲ, ನಾನು ಅಲ್ಲ.
ಹೌದಾ?
ಪಕ್ಕ ಗಂಡಸ ಮೂರ್ ಲೋಕದ ಗಂಡ ಅರ್ಜುನ ಒಬ್ಬನೇ ಗಂಡಸ.
ಹೌದಾ?
ಅವನು ಕುದುರೆ ಮಾತ್ರ ಗಂಡ.
ನಾ ಕರೆ ಇದ್ದಿದ ಮಾತಿದ್ರೆ ದೈವದವ್ರ ಚಪ್ಪಳಿ ಹೊಡಿ.
ಸಭಾ ಮಹಾಪಂಡಿತರಲ್ಲಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ, ಅದಕ್ಕೆ ಮಹಾತ್ಮರನ್ನ ಮಾತು ಹಿಂಗೆ ಹೇಳ್ತಾರಲ್ಲ, ಜಾತಿ ಹೀನನ ಮನೆ ಜ್ಯೋತಿತ್ತ ಹೀನವೇ, ಜಾತಿ ಹೀನನ ಮನೆ ಜ್ಯೋತಿತ್ತ ಹೀನವೇ, ಜಾತಿಗಳಲ್ಲಿ ವಿಜಾತಿ ಅನಿಬೇಡ, ದೇವನು ಉಳಿದ ಆತನೇ ಜಾತ ಸರ್ವಜ್ಞ ಅಂತ ಹೇಳಿದರು.
ಹೌದು ಹೇಳುತ್ತಾ ಏನ್ ಹೇಳಿದ್ರಪ್ಪ? ಹೀನವೇ. ಹೌದು ಹೌದು ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಅದಕ್ಕ ಭಗವಂತನ ಭಕ್ತಿ ಮಾಡ್ಬೇಕಂದ್ರ ಆ ಜಾತಿ ಈ ಜಾತಿ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಹೌದಲ್ಲ?
ಹೌದು.
ಹೂವಿನಿಂದ ವಾಸನೆ ಹೊಂದಿದ್ರ ಸಾಕಂತಾನ ಜ್ಞಾನಿ.
ಹಾ ಹಾ.
ಅದಕ್ಕ ಸಂತ ಕಬೀರ್ದಾಸ್ ಮಹಾರಾಜ್ ಒಂದು ಮಾತು ಹೇಳ್ತಾರ, ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ, ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ, ಇನ್ಸಾನ್ ಮರ್ಕೆ ಹಿಫಾಜತ್ ಖುದಾ ಕರೆ ಅಂದ್ರು.
ಏನ್ ಹೇಳಿದ್ರು ಮಾತಾ? ಹವಾ ಕರೆ. ಹಾ. ಕನ್ನಡ ಮೇ ಬೋಲೋ ಬಾಬಾ, ಕನ್ನಡ ಮೇ ಬೋಲೋ.
ಇದು ಮಹಾರಾಷ್ಟ್ರ ಐತಿ,
ಮಹಾರಾಷ್ಟ್ರ ಐತಿ, ನನಗೆ ಅರ್ಥ ಆಗಿಲ್ಲ ಇದು.
ನಿನಗ ಅರ್ಥ ಆಗಿಲ್ಲ.
ಹಾ
ಅದಕ್ಕ ಯಾವ ಲಿಂಗ ಬೀರಾಣ ದೇವರು ಮುಂದೆ ಉರಿತದಲ್ಲ ನಂದಾದೀಪ, ಗರ್ಭಗುಡಿ ಆಶ್ರಯ ಇರೋ ತನಕ ಗಾಳಿ ಭಯ ಅದಕ್ಕೆ ಇರಂಗಿಲ್ಲ ಇರಂಗಿಲ್ಲ.
ಹೌದೌದು. ನಂದಾ ದೀಪಕ. ಹೌದು.
ಹಂಗ ಒಂದೇನೋ ಭಗವಂತನ ನಾಮಸ್ಮರಣೆ ಮಾಡ್ಬೇಕಂದ್ರ, ಏನ ಹಾಡ್ಬೇಕಾದ್ರ ಮಾತಾಡ್ಬೇಕಾದ್ರ ಗುರುವಿನ ಕೃಪಾ ಇತ್ತಂದ್ರ ಯಾರಿಗ್ಯಾರು ಅಂಜುದು ಬೇಕಾಗಿಲ್ಲ ಅತ್ತ.
ಮಾಡ್ಬೇಕಾದ್ರ ಇತ್ತಂದ್ರ ಯಾರಿಗೂ ಯಾರ ಭಯನೂ ಇರಂಗಿಲ್ಲ.
ಹೌದಲ್ಲ?
ಹೌದು
ಅದಕ್ಕೆ ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ
ಹೌದು.
ಸಾಕ್ಷಾತ್ ಶಿವನ ಗದ್ಗೆ ಮೇಲೆ ಹುಟ್ಟಿ ಬಂದ.
ಮುಂದೇನಾಯ್ತು?
ಹುಟ್ಟಿ ಬಂದ ಕಾಲಕ್ಕೆ ತಾಯಿ ಪಾರ್ವತಿ ದೇವಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರು ಏನಿಡುನು ಅಂದ ಕಾಲಕ್ಕೆ ಭಗವಂತ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಏನಂತೇಳಿ? ಹೌದು ಹೌದು. ಏನ್ ಹೇಳ್ದ? ತೊಟ್ಟು ಮಾಡ್ಯಾನ.
ಇವನ್ ಇವನ ಹೆಸರು ಅಮೋಘ ಸಿದ್ಧ ಅಂತಿಡು ನಂದಳು.
ಏನ್ ಎಲ್ಲಾರು ಹೇಳ್ಬೇಡ್ರಿ, ಇನ್ನ ಬರ್ತಾರ ಅವ್ರು, ಅವರು ಮೆರಡು ತುಕ್ಕೋತೆ ಬರ್ತಾರ ಇಲ್ಲಿಗೆ. ಕುಂದ್ರಿ ಒಂದ್ ಜರ ಬರ್ತಾರ, ಇನ್ನ ನಮ್ ಪಾಳೆ ಮುಗಿದ ಮ್ಯಾಗ ಬರ್ತಾರ, ಆಮ್ಯಾಗ ನೋಡಕತ್ರಿ.
ಅದಕ್ಕೆ ಮಗನ ಮೇಲೆ ಸಂಶಯ ಪಟ್ಕೊಂಡು ಮಗನಿಗೆ ಒಂದು ಪ್ರಶ್ನೆ ಕೇಳ್ತಾಳ, ಮಗು ಅಮಸಿದ್ದ ಏನು ತಂದೆ ಮೇಲೆ ಹೆಚ್ಚು ಪ್ರೀತಿ ಆಯ್ತು, ಏನು ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು ಅಂತ ಕೇಳಿದಳು.
ಏನಂತ ಕೇಳಿದ್ಳು? ಪ್ರೀತಿ ಆಯ್ತು. ಹೌದು.
ಕೇಳಿದ ಕಾಲಕ್ಕೆ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಅಂತಾನ, ತಾಯಿ ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯವ್ರು ಯಾರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಅಂದ.
ಏನಂತಾನ? ಗುರು ಕಾಯ್ತಾನ. ಅಡೇ ಹೌದಾ?
ಅವಾಗ ತಾಯಿ ಪಾರ್ವತ ದೇವಿಗೆ ಮುಗುಲು ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಯಾನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹಾ ಹಾ ಹೌದಾ?
ಅವಾಗ ತಾಯಿ ಪಾರ್ವತ ದೇವಿ ಅಂತಾಳ, ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ್ದ ಕರೆ ಆದ್ರ ಹುಳ ಮುಟ್ಲ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದ ಪೂಜೆ ಮಾಡು ಗೊತ್ತಾಕತ್ತೆ ಅಂದಳು.
ಏನಂತಾಳ? ಕರೆ ಆದ್ರ ಅವಾಗ ನಿನ್ನ ಬೆಳಕ ಹೌದು.
ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗೆ ಪಾಸ್ ಆಗಿ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಯೋಗಿನಾಥ ಮುಸಿದ್ದ. ಹೌದು.
ಬರುವಾಗ ಏನೇನು ತಂದ?
ಹಾ,
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಮಳಿ ಕೀಲ, ಬೆಳೆ ಕೀಲ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಗಲಾಗ ಬಯಲು ಬುತ್ತಾಸಿದನ್ನು ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಸರ್ವ ಸಾಹಿತ್ಯ. ಹೌದು. ಎಲ್ಲಿ ಬಂದಿಳ್ದ? ಹೌದೌದು
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿದ್ದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು?
ಯಾರ್ಯಾರು?
ಯಾವ ಡೋಣುದ ಮಾಸಿದ್ದಪ್ಪ, ತೇರ್ವಾಡಿ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದೌದು.
ಇನ್ನು ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರ್ಯಾರು?
ಅವ್ರು ಯಾರ್ಯಾರು?
ಯಾವ ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಾನ ಮುತ್ಯ, ಕಡಿ ಹುಟ್ಟ ಕಣ್ಣಪ್ಪ ಮುತ್ಯ, ಒಬ್ಬ ಕೆನ್ನ ಮಗಳು ರೆಬಕಾದೇವಿ.
ಹಾ ಹಾ, ಹೌದಾ?
ಅದಕ್ಕಿರ್ಲಿ, ನೇರವಾಗಿ ವಿಷಯ ಕಡೆ ಬರೋಣ.
ಇರ್ಲಿ. ಹಾ, ಏನೇನು ಮಾತಾಡಿದ್ರಿ ಸರ್ಜೋಡಿ ಕಲಾವಂತರು?
ಹೋದ ಪಳೆದೊಳಗೆ ಸರ್ಜೋಡಿ ಕಲಾವಂತರು
ಏನ್ ಮಾತಾಡಿದ್ರು ನಮ್ಮ ಅಣ್ಣಗಳು?
ಮಗಳದು ಮತ್ತು ಮಗಂದು ವಿಷಯ ವಿಷಯದೊಳಗ ಮಗ ಅನ್ನುವಂಥ ವಿಷಯದು ಭಾಳ ಚಂದ, ಭಾಳ ಮಾರ್ಮಿಕವಾಗಿ ಮಾತಾಡಿ ಹೋದರು.
ಹೌದು. ಹಾ, ಹೌದು.
ಮಗ ಅನ್ನುವಂಥದ್ದು ಹೆಚ್ಚು ಮಾಡಿದರು.
ಹಾ,
ಅದಕ್ಕೆ ಮಗಳ ಪಾರ್ಟಿ ನಮ್ಮ ಪಾಲಿಗೆ ಅದ.
ಮಗಳ ಪಾರ್ಟಿ ನಮ್ಮ ಪಾಲಿಗೆದ.
ಅದಕ್ಕೆ ಒಂದು ಉದಾಹರಣೆ ಕೊಟ್ಟು ಹೇಳಿದ್ರು ಅವರು.
ಹಾ, ಅಣ್ಣ ತಂಗಿ ವಿಷಯದೊಳಗ ಏನ್ ಹೇಳಿದ್ರು?
ಅಣ್ಣ ತಂಗಿ ವಿಷಯದಾಗ, ಅಣ್ಣ ತಂಗಿ ವಿಷಯದೊಳಗ ಆ ಸೂರಾಮದೇವಿದು ಲಿಂಗ ಬಿರಾಣದೇವ್ರ ಸ್ಟೋರಿ ಹೇಳಿದರು.
ಹಾ, ಹೌದು ಹೇಳಿದ್ರು.
ನಾವೊಂದು ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದು. ಅದು ಏನು ಕೇಳೋದಪ್ಪ ಅಂದ್ರ, ಕಳವಿ ನಾರಾಯಣ ಗೌಡ
ಏನ್ರಿ? ಹಾ, ಕಳವಿ ನಾರಾಯಣ ಗೌಡ ಅಣ್ಣ.
ಅಣ್ಣ, ಹೌದಲ್ಲ?
ಹೌದು.
ಕಳವಿ ನಾರಾಯಣ ಗೌಡ ಅಣ್ಣ ತಂಗಿ ಸೂರಾಮದೇವಿಗೆ ಬಸರಿದ್ದಾಗ ನಾನಾ ಪರಿ ಕಾಡಿದ.
ಹಾ, ಬಸರಿದ್ದಾಗ ಹಾ ಬಂಕಿ ಬುತ್ತಿಯಾಗಿ ವಿಷ ಹಾಕಿ ತಂದ.
ಹಾ, ಬಾಂಕಿ ಬುತ್ತಿಯಾಗ ವಿಷ ಹಾಕಿ ತಂದ.
ಹಾ,
ತಂಗಿ ಮಗನ ಕೊಲ್ಬೇಕಂತ ಏನೇನೋ ಸಂಚು ಹೂಡಿದ ಕರೆ, ಹೌದಲ್ಲ?
ಹೂಡ್ದ. ಹೌದು.
ಹೂಡಿದ್ರು ಕರೆ, ಕರೆ ತಂಗಿ ಅಣ್ಣಗೇನು ಮೋಸ ಮಾಡಿಲ್ಲ.
ಹಾ, ತಂಗಿ ಏನಾರ ಮಾಡ್ಯಾಳೇನ್ರಿ ಸೂರಮ್ಮದೇವಿ ಅಣ್ಣಗ ಅನ್ಯಾಯ ಮಾಡಿದಿಲ್ಲೇನು?
ಯಾಕ್ ಯಾಕಪ್ಪ ಅಂದ್ರೆ ಹೆಣ್ಣಿನ ಕಳ ಬಹಳ ಮೃದು ಇರ್ತದ.
ಇಲ್ಲ, ಬಾಳ ಮೆತ್ತಗಿರ್ತದ.
ಇನ್ನೊಂದು ಮಾತ, ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ಹೊಡೆದಾಗ
ಹೌದು. ಒಯ್ದು ಬಿಟ್ಟು ಬಾ ಅಂದ ನಾರಾಯಣಗೌಡ.
ಓದ ಬಿಟ್ಟು ಬಂದ ಲಿಂಗ ಬಿರಾಣದೇವರು ಕೂಸಾಗಿ ಆಡ್ತಿದ್ದ.
ಹೌದು ಹೌದೌದು.
ಎಲ್ಲಿ?
ಹಾ
ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ಒಣದಾಗ ಕಂಚಿನ ಆಲದ ಮರಕ ಕೂಸಾಗಿ ತೊಟ್ಟಲದಾಗ ಆಡ್ತಿದ್ದ.
ಹಾ, ಹೌದೌದು.
ಅಕ್ಕವ ಮಾಯವ ಆಡ್ಕಾಯಕ ಬಂದ್ರು.
ಬಂದ್ರು
ಬಂದ ಅಳುವ ಕೂಸಿನ ಶಬ್ದ ಕೇಳಿ ಆ ತಮ್ಮ ನನಗ ಬೇಕು ನಿನಗ ಬೇಕಂತೇಳಿ ಅಕ್ಕ ತಂಗಿಯರ ನಡುವು ಜಗಳ ಚಾಲು ಆಯ್ತು.
ಕೇಳಿ ಜಗಳ ಚಾಲು ಆಯ್ತಲ್ಲ.
ಏನು ಜಗಳ ಚಾಲು ಆಯ್ತಲ್ಲ, ಅವಾಗ ಮಾತಿಲೆ ಶಾನ್ಯಳ ಮಾಯವ ಹೇಳ್ತಾಳ ಆ ತಂಗಿ ಅಕ್ಕಗ, ತಂಗಿ ಕೂಸಿನ ಸಂಬಂಧ ಜಗಳಾಡೋದು ಬೇಡ, ಈ ಐದು ಸುತ್ತ ಹಾಕೊಂಡು ಮೂರು ಕಣ್ಣಿನ ಹುತ್ತಿನ ಮೇಲೆ ಏನು ತೊಟ್ಲದ, ಐದು ಸುತ್ತ ಹಾಕೊಂಡು ಯಾರಿಗೆ ಮಲಿಗೆ ಹಾಲು ಬೀಳ್ತಾವು ಅವರಿಗೆ ತಮ್ಮಂದ.
ಹಾ, ಏನ್ ಹೇಳ್ತಾಳ? ಬೇಡ. ಹೌದು. ಹಾ, ಹೌದು.
ಅವರಿಗೆ ತಮ್ಮಂತೇಳಿ ಮಾಯವ ಮಾತು ಕೊಟ್ಟಳು.
ಹಾ
ಯಾರಿಗೆ? ಅಕ್ಕವ್ಗ.
ಹೌದೌದು.
ಕರೆ ಅಕ್ಕವ್ ಸುತ್ತ ಹಾಕಿದಳು, ಅಕ್ಕವನ ಮಲಿಗೆ ಹಾಲು ಬೀಳಲಿಲ್ಲ.
ಬೀಳಿಲ್ಲ.
ಮಾಯವ್ ಸುತ್ತ ಹಾಕಿದಳು, ಮಾಯವನ ಮಲಿಗೆ ಹಾಲು ಬಿದ್ದು ತಮ್ಮ ಬೀರಣ್ಣ ಮಾಯವ್ ವಶ ಆದ, ಅಕ್ಕಗೆ ವಶ ಆದ.
ಹಾ ಆದನಲ್ಲ.
ಅಕ್ಕಗೇನು ವಶ ಆದಲ್ಲ, ಅಕ್ಕ ಮನೆಗೆ ತಗೊಂಡ್ ಬಂದು ಹಳ್ಳಿಲಿ ಹಾಲು ಹಾಕಿ ಬೆಳ್ಳಿಲೆ ಬೆಣ್ಣೆ ಮೇಯಿಸಿ ಬಟ್ಟಿದ್ದವನು ಬೆಟ್ಟ ಮಾಡಿದಳು.
ಹೌದು. ಬಟ್ಟಿತ್ತವನ. ಹಾ ಹೌದು.
ಕರೆ ಒಂದು ದಿವಸ ತಮ್ಮನ ಮತ್ತ ಬಿಟ್ಟು ಹೋದ ಅಕ್ಕನ.
ಹಾ
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳ ಕಳ್ಳ ಹಂಗಿರ್ತದ.
ಹಾ ಸೂರಮದೇವಿ ನಾನಾ ತರ ಅನ್ಯಾಯ ಮಾಡ್ದ, ಒಯ್ದ ಅಡವಿ ಆರ್ಯಾನ ಕಟ್ಟಿ ಬಾ ಅಂದ್ರ ಇಂಥವ್ ಹತ್ತು ಹಡದೇನ ಕರೆ ಮಗನ ಅಣ್ಣಗ ಬಿಟ್ಟು ಕೊಡ್ಲಿಲ್ಲಕಿ ಸೂರಮದೇವಿ.
ಹಾ ಹೌದು. ಅದಕ್ಕೆ ಇನ್ನೊಂದು ಮಾತ,
ಏನ್ ಹೇಳಿದ್ರು?
ತಾಯಿ ತಂದೆಗೆ ಮೂರು ಮಂದಿ ಗಂಡಸು ಮಕ್ಕಳು, ಒಬ್ಬಕ್ಕಿನ ಹೆಣ್ಣು ಮಗಳು.
ಹೌದದು.
ತಾಯಿ ತಂದೆಗೆ ಮೂರು ಮಂದಿ ಗಂಡಸು ಮಕ್ಕಳು, ಒಬ್ಬಕ್ಕಿನ ಹೆಣ್ಣು ಮಗಳು.
ಹಾ ಹೆಣ್ಣು ಮಗಳು.
ತಾಯಿ ತಂದೆಗೆ ವಯಸ್ಸಾಗಿತ್ತು.
ಹಾ ಬ್ಯಾಸ್ಗಿ.
ಉಗಾದಿ ಬ್ಯಾಸಿಗೆ ರಾಶಿ ಎಲ್ಲ ಮಣಿ ಮನ್ಯಾಗ ಮಾಡಿ ಹೊರಗೆ ಪಟಂಗಳದಾಗ ಹಚ್ಚಿ ಮನಿ ಬಾಗಿಲ ಹಾಕೊಂಡ್ ಒಳಗೆ ಮಕ್ಕೊಂದಿದ್ದ.
ಹೌದು. ಹಾ ಮುಕ್ಕೊಂದಿದ್ದ.
ಒಂದು ಮಲಿ ಮನಿ ಒಳಗೆ ಮೂಲ್ಯಾಗ ಬೆಳಕು ಕಂಡು ಬತ್ತು.
ಬೆಳಕು ಕಾಣ್ತು.
ರಾತ್ರಿ ಹತ್ತುವರೆ ಹನ್ನೊಂದರ ಸುಮಾರು ಏನು ಬೆಳಕು ಕಂಡು ಬತ್ತಲ, ಅವಾಗ ಮನಿ ಯಜಮಾನ ಮನಿ ಮುದುಕ ಎದ್ದು ಬರ್ತಾನ, ಬಾಯಿ ನೀ ಯಾರು ಯಾರು?
ಹೌದೌದು. ಹಾ ಹೌದು. ನೀ ಯಾರವ? ಹಾ
ಹಣಿ ಮೇಲೆ ಅಗ್ಲಗ ಕುಂಕುಮ, ಮೂಗನ್ಯಾಗ ಮೂಗುತ್ತಿ, ಕೈಯಾಗ ಬಂಗಾರ ಬಳಿ, ಮೈ ತುಂಬ ಹಸಿರು ಸೀರಿ, ಕೈಯಾಗ ಕಂಚಿನ ಆರುತಿ ಆರ್ತಿ ಹಿಡ್ಕೊಂಡು ಯಾರು ಬಾಯಿ ಅಂದಾಗ ಆಕಿ ಹೇಳ್ತಾಳ, ಲಕ್ಷ್ಮಿ ಈ ನಿಮ್ಮ ಮನಿ ಏನು ರಾಜವಾಡಿ ಅದಲ್ಲ, ರಾಜವಾಡಿದ ಲಕ್ಷ್ಮಿ ಇದ್ದೀನಿ, ನಾ ಇವತ್ತಿಗೆ ನಿಮ್ಮ ಮನಿ ಬಿಟ್ಟು ಹೋಗಾಕಿದ್ದೀನಿ, ಹೊಂಟಿನಿ ಕರೆ ಅಂದ ಕಾಲಕ್ಕ ಮನಿ ಯಜಮಾನನ ಅಳ್ಳಾಕತ್ತ.
ಹೌದು ಹೌದು. ಆರತಿ ಹಿಡ್ಕೊಂಡು. ಹೌದು ಹೌದು. ಹೊಂಟೀನಿ. ಅಳ್ಳಾಕತ್ತ.
ಯಾಕೆ ಅಳ್ಳಾಕತ್ತಂದ್ರ ನನ್ನ ಕಾಲುಗೂನಲೆ ನನ್ನ ಕಾಲುಗುನಲೆ ಲಕ್ಷ್ಮಿ ನಮ್ಮ ಮನಿ ಬಿಟ್ಟು ಹೊಂಟಳು.
ನನ್ನ ಮನೆ ಬಿಟ್ಟು ಹೋಗ್ಬೇಡ ಅಂತೇಳಿ. ಹೌದೌದು.
ಮನಿನ ಮನಿ ಬಿಟ್ಟು ಲಕ್ಷ್ಮಿ ಹೊಂಟ ಮೇಲೆ ಈ ಮನ್ಯಾಗ ಏನು ಏನು ಇಲ್ಲಾರ್ದಂಗ ಅಕ್ಕದಂತೇಳಿ ಅಳ್ಳಾಕತ್ತ.
ಹಾ ಹೌದು.
ಅವಾಗ ಲಕ್ಷ್ಮಿ ಹೇಳ್ತಾಳ, ಮಲ್ಲ ನಾ ಹಂಗ ಹೋಗಂಗಿಲ್ಲ ಮನಿ ಬಿಟ್ಟ.
ಏನ್ ಹೇಳ್ತಾರ ಲಕ್ಷ್ಮಿ? ಹೌದು.
ಏನಂತಾಳ?
ಹಂಗ ಹೋಗಂಗಿಲ್ಲ,
ಹಂಗ ಹೋಗಂಗಿಲ್ಲ, ಹತ್ತು ತಲೆ ಕೂತು ತಿಂದ್ರು ಸಾವಿರದಂಗ ಕೊಟ್ಟು ಹೊಕ್ಕಿನಿ, ಏನು ಬೇಡ್ತಿ ಬೇಡ ಅಂದ ಕಾಲಕ್ಕ ಅವಾಗ ಮನಿ ಮಾಲಕ ಯಜಮಾನ ಮುದುಕ್ ಹೇಳ್ತಾನ, ಇವತ್ತೊಂದು ರಾತ್ರಿ ಇರು, ಮುಂಜಾನೆ ಹತ್ಕೊಂಡು ನನ್ನ ಮೂರು ಗಂಡಸು ಮಕ್ಕಳದಾವು, ಒಂದು ಹೆಣ್ಣು ಮಗಳದ ಹೆಣ್ಣು ಮಗಳದಾಳ.
ಕೊಟ್ಟು ಹೊಕ್ಕಿನಿ ಬೇಡ. ಹಾ ಏನ್ ಹೇಳ್ದ? ಇರು, ಹೆಣ್ಣು ಮಗಳದಾಳ. ಹಾ
ಮೂರು ಮಂದಿ ಗಂಡಸು ಮಗಳನ್ನ ಹೆಣ್ಣು ಮಗಳನ್ನ ಕೇಳ್ತಾನ, ಏನೇನು ಬೇಡ್ತಾರ ಅದನ್ನ ಕೊಟ್ಟು ಹೋಗಾಕತ್ತ, ಇವತ್ತೊಂದು ರಾತ್ರಿ ಇರ ನಾವು ಅಂದ ಕಾಲಕ್ಕೆ ಅವತ್ತೊಂದು ರಾತ್ರಿ ಅಲ್ಲೇ ಇದ್ದಳು.
ಏನೇನು ಬೇಡ್ತಾರ? ಹೌದೌದು.
ಮರುದಿವ್ಸ ಹೊತ್ತು ಹೊಣ್ತು.
ಹಾ.
ಮುದುಕಗ್ ಊಟ ಮಾಡಬಂತಾರ, ಊಟ ಸೈ ಹತ್ತೋಲ್ದು.
ಸೈ ಹತ್ಲಿಲ್ಲ.
ಮುದುಕಗ ಜಳಕ ಮಾಡಂತಾರ, ಜಳಕ ಇದಾಗೋಲ್ದು.
ಹೌದು.
ಲಾಸ್ಟ್ ಫೈನಲ್ಕ ಮೂರು ಮಕ್ಳು ಏನಾಗ್ಯದಪ್ಪ ಅಂತೇಳಿ ಕೇಳ್ತಾರ.
ಹಾ.
ಕೇಳಿದ ಕಾಲಕ್ಕ ಹಿರಿ ಮಗ ಬೇಡ್ತಾನ, ಏನಿಲ್ಲ ಲಕ್ಷ್ಮಿ ಹೋಗಾಕೆದಾಳ, ಈಗೇ ಹೋಗಾಕೆದಾಳ, ಏನ್ ಬೇಡ್ತೀರಿ ಬೇಡ ತಂದಳ, ಕೊಟ್ಟು ಹೊಕ್ಕಿನಂದಳ.
ಏನತ್ತ? ಹೀಗೆ ಹಾ.
ಏನ್ ಬೇಡ್ತೀರಿ ಬೇಡ ಅಂದ್ಗಳ ಹಿರಿ ಮಗ ಅಂತಾನ, ಏನಿಲ್ಲ ಒಂದೆರಡು ಜಿಲ್ಲಾದಾಗ ನಮ್ಮ ಎರಡು ಎಮ್ ಎಲ್ ಎ ನಮ್ಮ ಆಗ್ಬೇಕು, ಎರಡು ಎಂ ಪಿ ನಮ್ಮ ಆಗ್ಬೇಕಂತ ನಾವು ಎಷ್ಟು ಬೇಡ್ಕೊ ಅಂದವ.
ಹಿರಿ ಮಗ ಬೇಡ್ಕೊಂಡ್ ಬಿಡು ಅಂದ. ಬೇಡ್ಕೊಂಡ.
ಎರಡನೇದವ ಎರಡನೇದವ ಏನಂದ, ಈ ಜಿಲ್ಲಾದಾಗ ಒಂದು ನಾಲ್ಕು ಶುಗರ್ ಫ್ಯಾಕ್ಟ್ರಿ ಬೇಡ ಬಿಡಪ್ಪ ಯಪ್ಪ ಅಂದವ.
ಎರಡನೇದವ ಏನ್ ಬೇಡ್ದ? ಹೌದಾ, ಅಕ್ಕಲಕೋಟೆ ತಾಲೂಕ್ನ ಒಂದ್ ನಾಲ್ಕು ಶುಗರ್ ಫ್ಯಾಕ್ಟ್ರಿ ಬೇಡ ಬಿಡು.
ಬೇಡ ಬಿಡು ಅಂದ.
ಈಗ ಲಕ್ಷ್ಮಿ ಬಂದಾಳ.
ಮೂರನೇದವನ ಪಾಳೆ ಬಂತ, ಮೂರನೇದವನ ಪಾಳೆ ಬಂತು.
ಹಾ ಹಾ ಹಾ.
ಮೂರನೇದವ ನೀ ಏನ್ ಕೇಳ್ತಿ ಕೇಳ ಅಂದ. ನಾವು ಮೂರನೇದವ ಅಂದ, ಒಂದು ನಾಲ್ಕೈದು ನೂರು ಎಕರೆ ಜಮೀನು ಕೇಳಿಬಿಡಪ್ಪ ಯಪ್ಪ ಅಂತ ನಾವು.
ಏನಂದ? ಹೌದಾ, ಒಂದು ನಾಲ್ಕೈದು ನೂರು ಎಕರೆ ಜಮೀನು ಕೇಳಿ ಬಿಡು.
ಅವಾಗ ಲಾಸ್ಟ್ ತಂಗಿ ಮನಿ ಹೆಣ್ಣು ಮಗಳ, ಹೆಣ್ಣು ಮಗಳಿಗೆ ಕೇಳ್ತಾನ ತಂದಿ, ಯವ್ವ ನೀ ಕೇಳಿ ಏನು ಕೇಳ್ತಿ?
ತಂಗಿ ಹೆಣ್ಣು ಮಗಳು ನೀ ಕೇಳವ. ಹೌದು.
ಏನ್ ಎಲ್ಲಪ್ಪ ಇವತ್ತೇ ದುಡ್ಕೊಂಡು ಬಂದು ತಿನ್ಲಿಕ್ಕರೆ
ಹಾ. ಇವತ್ತು ದುಡ್ದಿದ್ ಇವತ್ತೇ ಆಗಲಿ.
ಇವತ್ತೇ ಆಗಲಿ, ಮುಂಜಾನೆ ದುಡ್ಕೊಂಡು ಬಂದಂತ ಸಂಜಿಕೆ ಊಟ ಮಾಡೋನು, ಕರೆ ನಮ್ಮ ಮನಿ ಒಳಗ ಶಾಂತಿ ಪ್ರೀತಿ ಅನ್ನುವಂಥದ್ದು ಬೇಡ್ಕೊಂಡು ಬಿಡಯಪ್ಪ ಅಂದಳಕ್ಕಿ
ಹಾ. ಹಾ. ಹೌದಾ?
ಮನಿ ಹೆಣ್ಣು ಮಗಳ.
ಹೌದೌದು.
ಆ ಮನಿ ಒಳಗೆ ಏನು ಹೆಣ್ಣು ಮಗಳು ಏನು ಬೇಡ್ಕೊಂಡಳ, ಮನಿ ಮಗಳು ಲಕ್ಷ್ಮಿ ಮುಂದ ಬಂದ್ ನಿತ್ತಳು.
ಮನಿ ಮಗಳು. ಹಾ. ಹೌದೌದು.
ಏನಂತಳ ಗೊತ್ತದನ?
ಏನಂದಳು?
ಯವ್ವ ನಿನ್ನಟ್ಟು ಬುದ್ಧಿ ನನಗಿಲ್ಲ, ಪ್ರೀತಿ ವಿಶ್ವಾಸ ನಂಬಿಕೆ ಎಲ್ಲಿರ್ತೈತ್ಲ ಅಲ್ಲೇ ಇರ್ತೀನಿ ನಾ, ಇಲ್ಲೇ ನಿಮ್ಮ ಮನ್ಯಾಗ ಇರ್ತೀನಿ, ನಾ ಯಾರ ಮನೆಗೆ ಹೋಗಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ ಅಂತೇಳಿ ಲಕ್ಷ್ಮಿ ಈ ಹೆಣ್ಣು ಮಗಳ ಮಾತು ಕೇಳಿ ಹೊಳ್ಳಿ ಹೋಗಿ ಗದ್ದಿಗೆ ಮೇಲೆ ಕೂತಳು.
ಹಾ. ಹಾ. ಹೌದಾ?
ಯಾಕಪ್ಪ ಅಂದ್ರ
ಮನಿ ಮಗಳ ಮಾತು ಕೇಳಿ ಅಲ್ಲೇ ಕಾಲು ಕಟ್ಕೊಂಡು ಬಿದ್ರು ಲಕ್ಷ್ಮಿ.
ಅದಕ್ಕ ಹೆಣ್ಣು ಮಕ್ಕಳ ಬಳಿ ಕಳ್ಳ ಅನ್ನುವಂಥದ್ದು ಬಹಳ ಚಂದದ.
ಹಾ. ಹೌದು.
ಇನ್ನ ಹಾಡ್ತಾಳ ನಮ್ಮ ತಂಗಿ.
ನಾವು ಒಂದೆರಡು ಮಾತು ಮಾತಾಡಿದ್ವು. ನಾವು ಅಣ್ಣಾಜಿಗಳು ನಾನಾ ಥರ ಮಾತಾಡಿದ್ರು ಅವರು. ಹೇಳ್ತೀವಿ ಹೆಸರು ಹೇಳ್ತಿರು. ಅಣ್ಣಗಳು ಏನಂದ್ರು, ಮಲ್ಲಣ್ಣ ಹೆಂಡ್ತಿನ ಆದ್ರೆ ಮಕ್ಳು ಹುಡ್ತಾವ ಅಂತ ಹೇಳ್ತಾರ ಅವ್ರು.
ಹೌದು,
ಪುಂಡು ಅಣ್ಣವ್ರು ನಾ ಏನು ಕೇಳ್ತೀನಿ, ತಿಪ್ಪ್ಯಾಗ ಗೋರಖ್ನಾಥ್ ಹುಟ್ಟ್ಯಾನ, ಕೊಲ್ಲಿ ಪಾಕಿ ಲಿಂಗದಾಗ ರೇವಣ ಸಿದ್ಧ ಹುಟ್ಟ್ಯಾನ, ಶಿವನ ಹಣಿ ಬೆವ್ರದಿಂದ ಇರ್ಬದ್ರ ಹುಟ್ಟ್ಯಾನ.
ಏನ್ರಿಪ್ಪ? ಹೌದು. ಹೌದು ಹೌದು.
ಅವ್ರು ಹೆಂಡ್ರ ಆಗ್ಯಾರೇನು?
ಕೊಲ್ಲಿ ಪೈಕಿ ರೇವಣ ಸಿದ್ಧ.
ಅಲ್ಲೋ ಅಣ್ಣ, ಎಷ್ಟೋ ಮಂದಿ ಲಗ್ನ ಆದ್ರೆ ಮಕ್ಳು ಆತಾವ ಅಂತ ಹೇಳ್ತೀನಿ, ಹೆಂಡ್ರನಾದ್ರೆ ಕೆಲವೊಂದು ಎಷ್ಟೋ ಮಂದಿ ಗಂಡ ಹೆಂಡತಿ ಮಕ್ಕಳೇ ಆಗಿಲ್ಲಲ್ಲ, ಅಲ್ಲಿ ಏನು ಸಮಸ್ಯೆ ಆದತ್ತೀನಿ?
ಹಾ. ಹೌದಾ?
ನಾ ಏನಾದ್ರೂ ಹೇಳ್ತೀನಿ, ಹೊತ್ತು ಮುಣಿಗೆ ಆರತಿ ಆಗುತ್ತಾನ ಇದ್ರ ಪಕ್ಕ ಗಂಡಸ ನೀನು ಅಲ್ಲ ನಾನು ಅಲ್ಲ.
ಹೌದಾ?
ಪಕ್ಕ ಗಂಡಸ ಮೂರ್ ಲೋಕದ ಗಂಡ ಅರ್ಜುನ ಒಬ್ಬನೇ ಗಂಡಸ.
ಹೌದಾ?
ಅವನು ಕುದುರೆ ಮಾತ್ರ ಗಂಡ.
ನಾ ಕರೆ ಇದ್ದಿದ ಮಾತಿದ್ರೆ ದೈವದವ್ರ ಚಪ್ಪಲಿ ಹೊಡ್ರಿ, ಇಲ್ಲ ಹೊಡಿಬೇಡ್ರಿ.
ಯಾಕ್ರಿ ನೀನು ಗಂಡಸಿದ್ರ ನಾನು ಗಂಡಸಿದ್ರ ನಮ್ಮ ಎದಿ ಮ್ಯಾಗ ಯಾಕೆ ಮಲಿ ಅದಾವ ಅದನ್ನ ಹೇಳು ನೀ.
ಹೌದು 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 ಹೌದು. ಅಣ್ಣ ಹೌದಾ? ಏನ್ ಪ್ರಶ್ನೆನೋ ಇದು?
ಮೂರ್ ಲೋಕದ ಗಂಡ ಅರ್ಜುನಗ ಮಲಿ ಇಲ್ಲ, ಅವನು ಕುದುರೆಗೂ ಮಲಿ ಇಲ್ಲ.
ಹೌದು ಹೌದಾ
ಅವ್ರ ನಿಜವಾದ ಗಂಡಸೂರು. ನಾವು ನೀವು ಗಂಡಸೂರು ಅಲ್ಲಿ ಸುಮ್ಮ ಮ್ಯಾಗ ನೋಡಾಕ ಗಂಡಸೂರು.
ಹೌದಾ
ನೀ ಹ್ಞೂ ಅಂದ್ರೆ ಲೇಖ ಕೊಡ್ತೀನಿ ನಾ ಮತ್ತ.
ಹಾ
ಇಟ್ಟ ವಿಷಯ ಅಣ್ಣನ ಕೂಡ ಏನ್ ನಾವೇನು ಅವರು ನಮಗೆ ರೆಸ್ಪೆಕ್ಟ್ ಕೊಟ್ಟಾರ,
ಹೌದು,
ಹೌದಾ?
ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿವಿ. Take respect and give respect.
ಕೊಡಬೇಕು. ಹೌದು ಹೌದಲ್ಲ.
ಇರ್ಲಿ ಇರ್ಲಿ, ಇಂಗ್ಲೀಷ್ ಭಾಳ ಕಮ್ಮಿ ಇರ್ಲಿ.
ಹಾ ಹೌದು ಹಾ
ಅದಕ್ಕೆ ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಜ್ಜೆ ಆಗೋದು ಬೇಕಾಗಿಲ್ಲ.
ಹೌದು ಹಾ
ಇನ್ನ ತಂಗಿ ಮಾತಾಡಕ್ಕಿದಾಳ ಚಾಲ್ನ್ಯಾಗ, ಅದಕ್ಕಿರ್ಲಿ.
ಹೌದು ಇರ್ಲಿ.
ಅದಕ್ಕೆ ಒಂದು ಒಳ್ಳೆ ಕ್ಯಾಲಿ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹಾ ಅಣ್ ಅಣ್ಣ ತಂಗಿದು ಕ್ಯಾಲಿ ಹಾಡಿ ತಾಯಿ ತಂದೆ ತೀರಿ ಹೋದ ಮೇಲ
ಹಾ, ತಾಯಿ ತಂದೆ ತೀರಿ ಹೋದ ಮೇಲೆ ಅಣ್ಣ ತಂಗಿ ಹೆಂಗ ಬಾಳಿದ್ರು, ಹೆಂಗ ಬದುಕಿದ್ರು, ಮುಂದೆ ಏನಾಯ್ತು ಅನ್ನುವಂಥದ್ದು, ಅಣ್ಣ ತಂಗಿ ಹೆಂಗಿದ್ರು ಅನ್ನುವಂಥದ್ದು ಒಂದು ಚಾಲು ರೂಪದಾಗ ಒಂದು ನಾಲ್ಕು ನುಡಿ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹಾ ಮುಂದೆ ಏನಾಯ್ತು? ಹೌದು ಹಾಡಿ ಹೊಕ್ಕದ.
ಸಭಾ ಇನ್ನೊಂದು ಸ್ವಲ್ಪ ಹಿಂಗ ಹೊತ್ತು ಮುಣುಗುತನ ಶಾಂತತೆ ಕಾಪಾಡಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊತೀನಿ.